ಬಡತನದಿಂದ ಶ್ರೀಮಂತಿಕೆಗೆ ಸಾಗಲು ಹದಿನೈದು ಸಲಹೆಗಳು. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಸಲಹೆ ಒಂದು, ನಿಮ್ಮ ಹಣಕಾಸು ಸ್ಥಿತಿಯನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಆದಾಯ, ಖರ್ಚು, ಸಾಲ ಮತ್ತು ಸಂಪತ್ತಿನ ವಿವರವಾದ ಚಿತ್ರಣ ನಿಮಗಿರಲೇಬೇಕು. ಇದು ನಿಮ್ಮ ಹಣಕಾಸು ನಿರ್ವಹಣೆಗೆ ಅತಿ ಅಗತ್ಯ ಕೂಡ. ಇವುಗಳೆಲ್ಲದರ ಮೇಲೆ ನೀವು ನಿಮ್ಮ ಹಣಕಾಸು ಸ್ಥಿತಿಯನ್ನು ಮ್ಯಾನೇಜ್ ಮಾಡೋದನ್ನು ಕಲಿಬೇಕು. ಎರಡನೇ ಅಂಶ ಅಂತ ಹೇಳಿದರೆ ಹಣಕಾಸು ಗುರಿಗಳನ್ನು ನಿಗದಿಪಡಿಸೋದು. ಉದಾಹರಣೆಗೆ, ಒಂದು ವರ್ಷದಲ್ಲಿ ನಾನು ಇಷ್ಟು ಉಳಿತಾಯ ಮಾಡ್ತೇನೆ, ಇಷ್ಟು ಎಷ್ಟೇ ಆದಾಯ ಇದ್ದರೂ ಸಹ ನಾನು ಈ ಗುರಿಯನ್ನು ತಲುಪಲೇಬೇಕು ಅಂತಕ್ಕಂತಹ ಒಂದು ಗುರಿಯನ್ನು ಇಟ್ಕೊಂಡ್ಬಿಟ್ಟು ನಿಗದಿಪಡಿಸ್ಕೊಳ್ಳೋದು, ಅದರ ಮೇಲೆ ಕೆಲಸವನ್ನು ಮಾಡ್ತಕ್ಕಂಥದ್ದು. ಆರ್ಥಿಕ ಸ್ವಾತಂತ್ರ್ಯಕ್ಕೆ ಪ್ರಾಮುಖ್ಯತೆ ನೀಡೋದು ಮೂರನೇ ಗುರಿ ಅಥವಾ ಮೂರನೇ ಸಲಹೆ. ಬಾಹ್ಯ ಪ್ರದರ್ಶನಕ್ಕಿಂತ ಆರ್ಥಿಕ ಸುರಕ್ಷತೆ ಮತ್ತು ಸ್ವಾತಂತ್ರ್ಯವನ್ನು ಮುಖ್ಯವಾಗಿ ಪರಿಗಣಿಸಬೇಕು. ನೋಡೋರ ಕಣ್ಣಿಗೆ ಚೆನ್ನಾಗಿರಲಿ ಅಂತೇಳಿ ಆಡಂಬರದಿಂದ ಹಣಕಾಸು ಖರ್ಚು ಮಾಡಿದರೆ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ಆರ್ಥಿಕ ನಿರ್ಧಾರಗಳಲ್ಲಿ ತಾಳ್ಮೆ ಮತ್ತು ಸ್ಥಿರತೆಯನ್ನು ಹೊಂದಬೇಕು. ಯಾವುದೇ ಕಾರಣಕ್ಕೂ ಸಹ ಅವಸರವನ್ನು ಮಾಡ್ತಕ್ಕಂಥ ವಿಷಯ ಹಣಕಾಸಿಂದ ಅಲ್ಲವೇ ಅಲ್ಲ. ನೀವು ಅತ್ಯಂತ ಅರ್ಜೆಂಟಾಗಿ ತ್ವರಿತ ಫಲಿತಾಂಶಗಳ ಬಗ್ಗೆ ನೀವು ನಿರೀಕ್ಷೆ ಇಡ್ತೀರ ಅಂದರೆ ಅದನ್ನು ಈ ಕ್ಷಣವೇ ಬಿಟ್ಟುಬಿಡಿ. ಆರ್ಥಿಕ ನಿರ್ಧಾರಗಳಲ್ಲಿ ತಾಳ್ಮೆ ಅಗತ್ಯ. ಆರ್ಥಿಕವಾಗಿ ಸಮಾನ ಮನಸ್ಕರೊಂದಿಗೆ ಸಂಪರ್ಕದಲ್ಲಿರಬೇಕು. ಯಾವಾಗಲೂ ಸಹ ಹಣಕಾಸು ವಿಷಯಗಳಲ್ಲಿ ಜ್ಞಾನವಂತರೊಂದಿಗೆ ಸಂವಹನ ಮಾಡಬೇಕು, ಅವರ ಅನುಭವಗಳಿಂದ ಕಲಿಬೇಕು, ಅವರು ಕೊಡ್ತಕ್ಕಂಥ ಅತಿ ಉತ್ತಮವಾದ ಸಲಹೆಗಳನ್ನು ಪಡ್ಕೊಂಡ್ಬಿಟ್ಟು ನಮ್ಮ ಹಣಕಾಸಿನ ನಿರ್ವಹಣೆಯನ್ನು ಮಾಡೋದನ್ನು ಮೊದಲು ಕಲಿಬೇಕು. ಆರ್ಥಿಕ ಶಿಸ್ತನ್ನು ಪಾಲಿಸೋದು, ನಿಯಮಿತ ಉಳಿತಾಯ ಮಾಡಬೇಕು. ಹೂಡಿಕೆ ಮತ್ತು ಖರ್ಚು ನಿಯಂತ್ರಣದ ಮೂಲಕ ಶಿಸ್ತನ್ನು ಪಾಲಿಸಬೇಕು. ಪ್ರಯಾರಿಟಿ ಮೇಲೆ ಖರ್ಚನ್ನು ಮಾಡಬೇಕು. ಹೂಡಿಕೆಗಳನ್ನು ಸಹ ನಮ್ಮ ಕೈಯಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಅಂದಾಜು ಮಾಡಿ ಹೂಡಿಕೆ ಮಾಡಬೇಕು. ಯಾರ ನಾವು ಮಾಡೋದಕ್ಕೆ ಹೋದರೆ ಅದು ಅನುಕೂಲ ಆಗೋದಿಲ್ಲ. ಆರ್ಥಿಕ ತುರ್ತು ನಿಧಿಯನ್ನು ನಿರ್ಮಿಸಿಟ್ಕೊಳ್ಳೋದು. ಅನಿರೀಕ್ಷಿತವಾಗಿ ಬರ್ತಕ್ಕಂಥ ಖರ್ಚುಗಳಿಗೆ ತಯಾರಾಗಿರಬೇಕು. ನಾವು ಕನಿಷ್ಠ ಮೂರಿಂದ ಆರು ತಿಂಗಳ ಖರ್ಚಿಗೆ ಸಮಾನವಾಗಿರ್ತಕ್ಕಂಥ ಹಣವನ್ನು ಉಳಿಸಿ ಅದನ್ನು ಕಾವಲು ಇಡಲೇಬೇಕಾಗುತ್ತೆ. ಇದನ್ನು ಆರ್ಥಿಕ ತುರ್ತು ನಿಧಿ ಅಂತೇಳಿ ಹೇಳ್ತಾರೆ. ಇದನ್ನು ನಿರ್ಮಿಸುವುದು ಅತಿ ಅಗತ್ಯ. ಆರ್ಥಿಕವಾಗಿ ಸ್ವತಂತ್ರರಾಗಲಿಕ್ಕೆ ಪ್ರಯತ್ನಿಸಬೇಕು. ಉದ್ಯೋಗದ ಮೇಲೆ ಮಾತ್ರ ಅವಲಂಬಿತ ಆಗದೆ ಸ್ವಂತ ಆದಾಯದ ಮೂಲಗಳನ್ನು ಅಭಿವೃದ್ಧಿಪಡಿಸಬೇಕು. ಬರೋ ಸಂಬಳಕ್ಕೆ ನಾವು ಸ್ಟಿಕಾನಾಗಿರ್ತೀವಿ, ಅದರಲ್ಲೇ ಅಳತೆ ಮಾಡಿ ತೂಗಿ ಜ ಸಂಸಾರ ಮಾಡ್ತೀವಿ ಅನ್ನೋದಕ್ಕಿಂತನೂ ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ಸಂಗ್ರಹಿಸಲಿಕ್ಕೆ ನಮ್ಮಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನು ಬಳಸ್ಕೊಳ್ಬೇಕು.
ಆಸ್ತಿ ಮತ್ತು ಬಾಧ್ಯತೆಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳೋದು. ಆದಾಯ ಉಂಟು ಮಾಡುವ ಆಸ್ತಿಗಳ ಮೇಲೆ ಗಮನ ಗಮನ ಹರಿಸಬೇಕು ಮತ್ತು ಬಾಧ್ಯತೆಗಳನ್ನು, ಜವಾಬ್ದಾರಿಗಳನ್ನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಿಕೊಂಡು ಆದಾಯ ಹೆಚ್ಚು ಬರುವ ಹಾಗೆ ನಾವು ವ್ಯವಹಾರಗಳನ್ನು ಮಾಡಬೇಕು. ಹೆಚ್ಚು ಆಸ್ತಿಯನ್ನು ಖರೀದಿಸೋ ಖರೀದಿಸೋದು ಅಷ್ಟೇ ಮುಖ್ಯ ಅಲ್ಲ, ಅದ್ರ ಬಗ್ಗೆ ಇರ್ತಕ್ಕಂಥ ಬಾಧ್ಯತೆಗಳನ್ನು ಕಡಿಮೆ ಮಾಡಿ ಸುಸೂತ್ರವಾಗಿ ಜೀವನ ನಡೆಸಬೇಕು. ಆರ್ಥಿಕ ಶಿಕ್ಷಣವನ್ನು ಪಡೆಯೋದು. ಹಣಕಾಸು ಸಂಬಂಧಿತ ಪುಸ್ತಕಗಳು, ಲೇಖನಗಳು ಮತ್ತು ಕೋರ್ಸ್ಗಳು ಬೇಕಾದಷ್ಟು ಇದ್ದಾವೆ. ಆನ್ಲೈನಲ್ಲೂ ಸಾಕಷ್ಟು ವಿಚಾರಗಳು ನಿಮಗೆ ಸಿಗತ್ತೆ. ಈ ಹಣಕಾಸಿನ ಶಿಕ್ಷಣವನ್ನು ಪಡೆಯೋದ್ರಿಂದ ನಮ್ಮ ಹಣಕಾಸಿನ ನಿರ್ವಹಣೆಯನ್ನು ಮಾಡೋದು, ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡುವುದರ ಬಗ್ಗೆ ಹೆಚ್ಚು ನಮಗೆ ಜ್ಞಾನ ಸಿಗುತ್ತೆ. ಇವುಗಳನ್ನು ಮೊಟ್ಟ ಮೊದಲು ಮಾಡಬೇಕು ನಾವು. ಹಣಕಾಸು ನಿರ್ವಹಣೆಯಲ್ಲಿ ಹನ್ನೊಂದನೇ ಅಂಶ ಅಂತ ಹೇಳಿದರೆ ಹೆಚ್ಚುವರಿ ಆದಾಯದ ಮೂಲಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದು. ಈ ಫ್ರೀಲ್ಯಾನ್ಸಿಂಗ್ ಇರ್ಬೋದು, ಸೈಡ್ ಬಿಸ್ನೆಸ್ ಇರ್ಬೋದು, ಅಥವಾ ಇತರ ಆದಾಯದ ಮೂಲಗಳನ್ನು ಹುಡುಕಿ ಮನೆಯಲ್ಲೇ ಮಾಡ್ತಕ್ಕಂತಹ ವಿಚಾರಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನು ಮಾಡಿ ಹಣವನ್ನು ಹೆಚ್ಚು ಹೆಚ್ಚು ಗಳಿಸಲಿಕ್ಕೆ, ಸಂಗ್ರಹ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾ ಪಡೋದ್ರಿಂದ ನಮ್ಮದು ಹಣಕಾಸಿನ ಸ್ವಾತಂತ್ರ್ಯವನ್ನು ನಾವು ಗಳಿಸ್ಬೋದು. ಹನ್ನೆರಡನೇ ಅಂಶ, ಸಂಯೋಜಿತ ಬಡ್ಡಿಯ ಶಕ್ತಿಯನ್ನು ಉಪಯೋಗಿಸೋದು. ಉಳಿತಾಯ ಮತ್ತು ಹೂಡಿಕೆಗಳ ಮೇಲೆ ಬಡ್ಡಿ ಲಭ್ಯ ಇರುತ್ತೆ. ಈ ಬಡ್ಡಿಯನ್ನು ಚಕ್ರ ಬಡ್ಡಿಯ ರೂಪದಲ್ಲಿ ರೂಪಾಂತರಿಸ್ಕೊಂಡ್ಬಿಟ್ಟು ಸಮಯವನ್ನು ನಿಗದಿಪಡಿಸ್ಕೊಂಡ್ಬಿಟ್ಟು ಅದರಲ್ಲಿ ಹೆಚ್ಚಿನ ಸಂಪತ್ತನ್ನು ಸಂಗ್ರಹ ಮಾಡೋದು ಸಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂದಿನ ಪರಿಸ್ಥಿತಿಗೆ ಅದು ಅವಶ್ಯಕತೆ ಕೂಡ. ಹದಿಮೂರನೆಯ ಅಂಶ ಅತಿ ಮುಖ್ಯವಾಗಿರ್ತಕ್ಕಂಥದ್ದು, ಹಣವನ್ನು ದುಡಿಸ್ಕೊಳ್ಳೋದು. ನಾವು ಮಾತ್ರ ದುಡ್ದು ದುಡ್ದು ಹಣ ಸಂಗ್ರಹ ಮಾಡೋದಿಲ್ಲ, ದುಡ್ದಿರತಕ್ಕಂಥ ಹಣ ನಮಗಾಗಿ ಕೆಲಸ ಮಾಡುವ ಹಾಗೆ ನಾವು ಮಾಡಬೇಕು. ನೀವು ಕೆಲಸ ಮಾಡದೇ ಇರ್ತಕ್ಕಂಥ ಸಮಯದಲ್ಲೂ ಹಣ ನಮಗಾಗಿ ದುಡಿತಾ ಇರಬೇಕು. ಸ್ಟಾಕ್ ಮಾರ್ಕೆಟಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ, ಎಲ್ಲ ಕಡೆಯಲ್ಲಿಯೂ ಸಹ ಸಾಧ್ಯ ಆದ ಕಡೆಯೆಲ್ಲ ಹಣದ ಹೂಡಿಕೆಯನ್ನು ಮಾಡಿ ಪುನಃ ಪುನಃ ಹಣ ನಮಗೆ ದೊರೆಯೋ ಹಾಗೆ ಮಾಡ್ಕೊಳ್ಳೋದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂದರೆ ಇದೆ, ಅತ್ಯವಶ್ಯಕವಾದ ಖರ್ಚುಗಳನ್ನು ಮಾತ್ರ ಮಾಡಬೇಕು. ಯಾವ್ದು ಮನ್ಸಿಗೆ ನೋಡಿದ್ದೆಲ್ಲ ತಗೊಳ್ಳೋದು ಅಥವಾ ತನಗೆ ಏನು ಅನ್ಸುತ್ತೋ ಅದನ್ನೆಲ್ಲ ಬೇಕಾಬಿಟ್ಟಿ ಹಣವನ್ನು ಖರ್ಚು ಮಾಡಿದರೆ ಎಷ್ಟೇ ಹಣ ಇದ್ರೂ ಸಹ ಸಾಕಾಗೋಲ್ಲ. ಕೂತು ತಿಂದರೆ ಕುಡಿಕೆ ಹಣ್ಣು ಸಾಕಾಗಲ್ಲ ಅಂತಲ್ಲ. ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಬೇಕು, ಉಳಿತಾಯವನ್ನು ಹೆಚ್ಚು ಮಾಡಬೇಕು. ಹಾಗೂ ಬೇಕಾದ ಕಡೆಯಲ್ಲಿ ಮಾತ್ರ ನಮಗೆ ಅಗತ್ಯಕ್ಕೆ ತಕ್ಷಣ ಹಣ ಒದಗುವ ಹಾಗೆ ಹಣಕಾಸಿನ ನಿರ್ವಹಣೆಯನ್ನು ಮಾಡಬೇಕು. ಹಣಕಾಸು ನಿರ್ವಹಣೆಯಲ್ಲಿ ಹದಿನೈದನೇ ಅಂಶ ಅಂತ ಹೇಳಿದ್ರೆ ಮೊದಲು ಸ್ವಂತಕ್ಕೆ ಪಾವತಿಸ್ಕೊಂಡು ನಿಯಮವನ್ನು ಅನುಸರಿಸಬೇಕು. ಏನದು ಅಂತ ಹೇಳಿದ್ರೆ ಪ್ರತಿ ಆದಾಯದಿಂದ ಮೊದಲಿಗೆ ಉಳಿತಾಯ ಮಾಡಬೇಕು. ಏನು ಉಳಿತಾಯದ ಹಂತಗಳನ್ನು ನೀವು ಅನುಸರಿಸ್ತಾ ಇದ್ದೀರೋ ಆ ಹಂತಗಳಿಗೆ ಫಸ್ಟ್ ಹಣವನ್ನು ನೀವು ಒದಗಿಸಬೇಕು. ನಂತರದಲ್ಲಿ ನೀವು ಖರ್ಚುಗಳನ್ನು ಮೇಂಟೈನ್ ಮಾಡಬೇಕು. ಮೊದಲಿಗೆ ನೀವು ಎಲ್ಲ ಬಂದ ಹಣವನ್ನು ಖರ್ಚು ಮಾಡಿಬಿಟ್ರೆ ನಿಮ್ಮ ಉಳಿತಾಯಕ್ಕೆ ಹಣ ಸಿಗದೇ ಹೋಗ್ಬೋದು. ಹಣವನ್ನು ಮೊದಲು ಉಳಿಸಿ ನಂತರ ಖರ್ಚು ಮಾಡಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.